ಕುಷ್ಟಗಿ ನರಗುಂದ ಮತ್ತು ಯಲ್ಲಮ್ಮನಗುಡ್ಡ ಈ ರೈಲ್ವೆ ಹೋರಾಟವನ್ನು ಪ್ರಾರಂಭ ಮಾಡ್ಬೇಕಂತೇಳಿ ಕಳೆದ ಒಂದು ವರ್ಷಗಳ ನಿರಂತರವಾಗಿ ನಾವು ಜನರು ಮಾತಾಡ್ಕೊಂತ ಇದ್ದೀವಿ. ಕಡೆಕ ಏಳನೇ ತಿಂಗಳದೊಳಗ ನಮ್ಮೆಲ್ಲ ಒಂದಿಷ್ಟು ಮಂದಿಗೆ ಏನ್ ನೀವು ಸಭೆ ಸೇರ್ಸಿರಲ್ಲ, ಹಂಗ ಸಭೆ ಸೇರಿಸಿ ನಮ್ಮ ಗುರು ಹಿರಿಯರ ಮೂಲಕ ವಿಷಯವನ್ನ ಪ್ರಸ್ತಾಪನೆ ಮಾಡಿದ್ವಿ. ಹಿಂಗ ಕುಷ್ಟಗಿಲಿಂದ ನಾವು ಯಲ್ಲಮ್ಮಗುಡ್ಡ ಮಾರ್ಗವಾಗಿ ಘಟಪ್ರಭಾಕ ರೈಲ್ವೆ ಮಾರ್ಗ ಆದ್ರ ಏನೆಲ್ಲ ಲಾಭ ಆಗ್ತೈತೆ ಅನ್ನೋದು ಈಗೆಲ್ಲ ಹೇಳಿದ್ರಲ್ಲ, ಹಿಂಗೆಲ್ಲ ಆಲೋಚನೆ ಮಾಡಿದಾಗ ಅದಕ್ಕೆ ಕೆಲವೊಂದಿಷ್ಟು ಮಂದಿ ನಮಗ ಬಹಳ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ನಾವು ಅಭಿಪ್ರಾಯ ವ್ಯಕ್ತಪಡಿಸಿದಾಗ ನಾವು ಇದನ್ನ ಪ ಪೂರ್ವದಲ್ಲಿ ನಮ್ಮ ಭಾಗಕ್ಕೆ ಬರ್ತಕ್ಕಂಥ ಎಲ್ಲ ಎಂ ಪಿಗಳನ್ನ ಭೇಟಿ ಆಗ್ಬೇಕು ಅಂತ ಹೇಳಿ ನಮ್ಮೆಲ್ಲ ಗುರು ಹಿರಿಯರನ್ನ ಕರ್ಕೊಂಡ ಅವ್ರ ಕಡೆ ಹೋಗಿ ನಾಲ್ಕು ನಾಲ್ಕು ಸಲ ಭೇಟಿಗೆ, ಇಲ್ಲ ನಮ್ಮ ಕುಷ್ಟಗಿಲಿಂದ ಆ ಇದಕ್ಕ ಘಟಪ್ರಭಾದವ್ರಿಗೆ ರೈಲ್ವೆ ಮಾರ್ಗ ಬೇಕು ಅಂತ ಹೇಳಿ ಎಲ್ಲ ಎಂ ಪಿಗಳನ್ನ ಭೇಟಿ ಭೇಟಿಯಾಗಿ ಅವ್ರವ್ರ ಮನವಿಗಳನ್ನು ಅರ್ಪಿಸಿ ಕೇಂದ್ರ ಸಚಿವರಾಗಂತ ವಿ ಸೋಮಣ್ಣ ಅವ್ರಿಗೆ ಅವರು ಕೂಡ ಭೇಟಿಯಾಗಿದ್ದೀವಿ. ನಮ್ಮ ಗದ್ದಿಗೌಡರಿಗೆ, ಶೆಟ್ಟರ್ಗೆ, ಆ Koppal ರಾಜಶೇಖರ್ ಹಿಟ್ನಾಳ್ ಅವ್ರಿಗೆ ಹಿಂಗೆಲ್ಲರನ್ನು ಭೇಟಿಯಾಗಿ ಮನವಿ ಸಲ್ಲಿಸಿದ್ವಿ. ಸಲ್ಲಿಸಿಂದ ಮತ್ತೆ ಸಭೆ ಸೇರಿ ನಾವೆಲ್ಲರೂ ಕೂಡಿ ಒಂದು ತೀರ್ಮಾನ ತಗೊಂಡ್ವಿ. ತಗೊಂಡಿಂದ ನಾವೊಂದು ಕಮಿಟಿ ಮಾಡೋಣ ಅಂತ ಹೇಳಿ ವಿಚಾರ ಮಾಡಿದ್ವಿ. ಕಮಿಟಿ ಮಾಡ್ಕೊಂಡು ಮುಂದಿನ ಹೋರಾಟವನ್ನು ಪ್ರಾರಂಭ ಮಾಡ್ಬೇಕನ್ನೋಲಾಗ ನಮ್ಮ ಕುಷ್ಟಗಿಯವರು ಒಂದು ಫೋನ್ ಮಾಡಿದ್ರು, ಇಲ್ಲ ನೀವು ನರಗುಂದವ್ರು ಏನೋ ಹೋರಾಟ ಮಾಡಾಕತ್ತೀರಂತ ಈ ಮಾರ್ಗದ ಅದಕ್ಕೆ ನಾವು ನಿಮ್ಗೆ ಬೆಂಬಲ ಐತಿ ಅಂತ ಹೇಳಿ ಒಂದು ಫೋನ್ಯಾಗ ಮಾತಾಡಿದ್ರು. ಇಲ್ರಪ್ಪ ಇಂಥ ದಿವಸ ಸಭೆ ಐತಿ ಬರ್ರಿ ಅಂತ ಅವ್ರು ಕರೆ ಕೊಟ್ಟಿದ್ವಿ. ಆ ಸಭೆ ಒಳಗೆ ಬಂದ ತಮ್ಗ ಅಭಿಪ್ರಾಯಗಳಂತೂ ಬಹಳ ಸಂತೋಷ ಆಯ್ತು. ಯಾಕಂದ್ರ ನಮ್ಮಲ್ಲಿಂದ ಪ್ರಾರಂಭ ಆಗಿತ್ತು, ನಾವು ಎಲ್ಲರ ಕಡೆನೂ ಹೋಗಿ ಸಂಚಾರ ಮಾಡಿ ಸಂಘಟನೆ ಮಾಡ್ಬೇಕಾಗಿತ್ತು. ಬಹಳ ದೇವ್ರು ತಾವಲ್ಲಿ ಕೂಡಿಸ್ಕೊಟ್ಟು ಅನ್ನೋಂತಕ್ಕ ಅಭಿಪ್ರಾಯ ಬಂತು. ಬಹಳ ಇವತ್ತು ನಮ್ಗೆ ಸಂತೋಷ ಆಯ್ತು. ಆ ದೃಷ್ಟಿ ಒಳಗ ಮುಂದಿನ ನೀವೆಲ್ಲ ಗುರು ಹಿರಿಯರ ಬೆಂಬಲದಿಂದ ಮುಂದೆ ಹೋರಾಟ ಇನ್ನೂ ಹೆಚ್ಚು ಹೆಚ್ಚಾಗಿ ಇದನ್ನ ಮಾಡೋಣ. ನಾವು ಕೂಡ ಏನು ಅಗತ್ಯ ಐತಿ ಅದಕ್ಕೆ ನಿಮ್ಮೆಲ್ಲರ ಸಹಕಾರದೊಂದಿಗೆ ಇನ್ನೂ ಹೋರಾಟ ಯಶಸ್ವಿಗೊಳಿಸೋ ರೀತಿಯೊಳಗ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಏನಾದ್ರೂ ತಪ್ಪುಗಳಾಗಿದ್ದ ಕ್ಷಮೆ ಮಾಡ್ಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.